ಹಾಯ್ ಹಲೋ ವೀಕ್ಷಕರೇ, ಇದೀಗ ನಿಮಗೊಂದು ನೈಋತ್ಯ ರೈಲ್ವೆ ನೇಮಕಾತಿ, ಅದರಲ್ಲಿ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಕೋಟಾ ಹುದ್ದೆಗಳಿವೆ. ಮಾಸಿಕ ವೇತನ ಅಧಿಸೂಚನೆ ಪ್ರಕಾರ, ವಿದ್ಯಾರ್ಹತೆ ಅಧಿಸೂಚನೆ ಪ್ರಕಾರ ತಿಳಿಸ್ತಾರೆ. ಇದೀಗ ಈ ವಿಡಿಯೋದಲ್ಲಿ ನಿಮಗೆ ಹೇಗೆ ಅಪ್ಲೈ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಫಸ್ಟ್ ನನ್ನ ವಿಡಿಯೋ ನೋಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ಸ್ ಮೂಲಕ ನಿಮಗೆ ಯಾವ ರೀತಿಯ ಹುದ್ದೆಗಳು ಬೇಕು ಎಂಬುದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಓಕೆನಾ? ನೇರವಾಗಿ ವಿಷಯಕ್ಕೆ ಬರ್ತೀನಿ. ಸೌತ್ ಇಂಡಿಯನ್ ರೈಲ್ವೆ ನೇಮಕಾತಿ ಹುದ್ದೆಗಳ ಹೆಸರು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಕೋಟಾ, ಹುದ್ದೆಗಳ ಸಂಖ್ಯೆ 11, ಉದ್ಯೋಗ ಸ್ಥಳ ಹುಬ್ಬಳ್ಳಿ, ಕರ್ನಾಟಕ. ಅಧಿಕೃತ ವೆಬ್ಸೈಟ್ ww.rrchubballi.in. ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ 21-10-2025. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 20-12-2025, ಅಂದರೆ 20 ಡಿಸೆಂಬರ್ 2025 ಲಾಸ್ಟ್, ಓಕೆನಾ? ವಿದ್ಯಾರ್ಹತೆ ವಿಷಯಕ್ಕೆ ಬಂದರೆ ಅಧಿಸೂಚನೆ ಪ್ರಕಾರ ವಿದ್ಯಾರ್ಹತೆ ಪೂರ್ಣಗೊಳಿಸಿರಬೇಕು. ವಯೋಮಿತಿ, ಅಭ್ಯರ್ಥಿಯು ಅಧಿಸೂಚನೆ ಪ್ರಕಾರ ವಯೋಮಿತಿ ಹೊಂದಿರಬೇಕು. ಅರ್ಜಿ ಶುಲ್ಕ, ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಅಂದರೆ ನೀವು ಅಪ್ಲೈ ಮಾಡ್ತೀರಲ್ಲ ವೆಬ್ಸೈಟ್ನಲ್ಲಿ, ಅಲ್ಲಿ ತಿಳಿಸ್ತಾರೆ ಎಷ್ಟು ವಿದ್ಯಾರ್ಥಿ ಆಗಬೇಕು, ವಯೋಮಿತಿ ಎಷ್ಟು ಅಂತ ತಿಳಿಸ್ತಾರೆ, ಓಕೆನಾ? ನೀವು ಇವಾಗ ಯಾವುದಕ್ಕೂ ಹೆದರಬೇಕು ಅವಶ್ಯಕತೆ ಇರೋದಿಲ್ಲ. ವೇತನ ಶ್ರೇಣಿ ಬಂದರೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಅಧಿಸೂಚನೆ ಪ್ರಕಾರ ಮಾಸಿಕ ವೇತನ ನೀಡಲಾಗುತ್ತದೆ. ಆಯ್ಕೆ ವಿಧಾನ ಲಿಖಿತ ಪರೀಕ್ಷೆ, ಸಂದರ್ಶನ ಇರುತ್ತದೆ, ಅಂದರೆ ಇಂಟರ್ವ್ಯೂ ಇರುತ್ತೆ ಮತ್ತು ಎಕ್ಸಾಮ್ಗಳಿರುತ್ತೆ, ಓಕೆನಾ? ಅವುಗಳೆಲ್ಲ ಪ್ರಕಾರ ಪ್ರಿಪೇರ್ ಆಗಬೇಕಾಗತ್ತೆ. ಬಗ್ಗೆ ನೀವು ವೆಬ್ಸೈಟ್ನ ತಿಳಿಸಿ, ನಿಮಗೆ ಕ್ವಶನ್ ಆನ್ಸರ್ ಇಂಪಾರ್ಟೆಂಟ್ಸ್ ಎಲ್ಲ ನಾನು ವಾಟ್ಸಪ್ನಾಗ ಕಳಿಸ್ತೀನಿ, ಓಕೆನಾ? ಇಬ್ಬರು ಸಿಗುತ್ತೆ. ಇವಾಗ ಅರ್ಜಿ ಸಲ್ಲಿಸುವ ವಿಧಾನ, ಅಧಿಕೃತ ವೆಬ್ಸೈಟ್ ww.rrchubballi.in ಭೇಟಿ ನೀಡಿ. ನಿಮಗೆ ಸಂಬಂಧಿಸಿದ ಸೌತ್ ವೆಸ್ಟ್ ರೈಲ್ವೆ ವಿಭಾಗವನ್ನು ಆಯ್ಕೆ ಮಾಡಿ. ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಕೋಟಾ ಹುದ್ದೆಯ ಅಧಿಸೂಚನೆಯನ್ನು ಓದಿ ಅರ್ಹತೆ ಪರಿಶೀಲಿಸಿ. ಆನ್ಲೈನ್ ಅರ್ಜಿ ನಮೂನೆಯ ಲಿಂಕ್ ತೆರೆಯಿರಿ. ಎಲ್ಲ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿ ಶುಲ್ಕ ಪಾವತಿ ಮಾಡಿ. ಅರ್ಜಿ ಸಲ್ಲಿಸಿ ಸಬ್ಮಿಟ್ ಮಾಡಿದ ಅರ್ಜಿಯನ್ನು ಪ್ರತಿಯನ್ನು ಪ್ರಿಂಟ್ ತೆಗೆದು ಇಟ್ಕೊಳ್ಳಿ, ಓಕೆನಾ? ಇವಾಗ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you watching.